ಅಡುಗೆ ಯಾರೋ ಯಾರೋ ಗಿಚಿ ಹೋದ ಸುನಿಲ್ ಅಂತ ಇವ್ರ ಹೆಸರು ನೋಡಿ ಆಟೋ ಡ್ರೈವರ್ ಅಂತೆ ಈ ವ್ಯಕ್ತಿ ಬಟ್ಟೆನೆ ಹಿಂದೆ ರಸ್ತೆಯಲ್ಲಿ ಹುಚ್ಚು ತರ ಅಲಿತಿದ್ರು ಸಾರ್ವಜನಿಕರು ನೋಡಿ ನಗಾಡ್ಕೊಂಡು ಹೋಗ್ತಾರೆ ಹೊತ್ತು ಹಾಳು ಹಣೆಯ ಬರಹ

ವಿಶೇಷವಾದ ವಿಡಿಯೋ ದಯವಿಟ್ಟು ನೋಡಿ ಸಹಾಯ ಮಾಡಿಲ್ವಾ ನಾನು ಒಂದ್ ಐವತ್ತರಿಂದ ಅರವತ್ತು ಜನ ಕಡ್ಡೆ ಆಗ್ತದೆ ನಗಾಡ್ಕೊಂಡು ನಗಾಡ್ಕೊಂಡು ಹೋಗ್ಬಿಟ್ರು ಒನ್ ಅವರ್ ವೇಟ್ ಮಾಡಿ ಅವನಿಗೆ ಕರ್ಸ್ಕೊಂಡ್ಬಿಟ್ಟು ಒಂದ್ ಎರಡ್ ಬುಡ್ಗೆ ಓಡಾಡ್ತಿದಾರೆ ಬಟ್ಟೆನೆ ಇಲ್ಲದೆ ಬಟ್ಟೆನೇ ಸಾರ್ವಜನಿಕರು ಯಾರು ತಲೆ ಕೆಡಿಸ್ಕೊಂಡಿಲ್ಲ ತಲೆ ಕೆಡಿಸ್ಕೊಂಡಿಲ್ಲ ಹೆಸರು ಯಜಮಾನ್ರ ನಿಮ್ದು ಹೆಸರು ವಾಯು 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 ಯಾವ ಊರು ವಾಯು ವಾಯು ಈಗ ಎಲ್ಲಿ ಕರ್ಕೊಂಡು ಬಿಡ್ತಾರೋ ಅದೇ ಸಾಮಾನದಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾರೆ ಬಟ್ಟೆ ಇಲ್ಲ ಅರ್ಬಿ ಇಲ್ಲ ಹಿಂಗ ಹೋಗ್ತಾರೆ ಬಟ್ಟೆ ಯಾಕೆ ಓಡಾಡ್ತಿದ್ದೀರಾ ಬಟ್ಟೆ ಅರ್ಬಿ ಇಲ್ಲ ಅಲ್ಲಪ್ಪ ಬಟ್ಟೆ ಇಲ್ಲ ಯಾರು ಬಿಚ್ಕೊಂಡ್ರು નદી સ્નુર મુગાયીરા મુગાયદ્રી ભદ્ર ભદ્ર મહા પ્રો પદાયું ಒಂದ್ ದಂಡಿಯಲ್ಲಿ ತಂದು ವಲೋ ಮಿಷನ್ ಕೊಟ್ಟಾಗ ಇಪ್ಪತ್ತೈದು ಸಹಸ್ರ ಕೋಟಿ ಜನ ಇದ್ವಿ ನಾವು ಅದರಲ್ಲಿ ಸಹಸ್ರ ಕೋಟಿ ಜನ ಇದ್ರೆ ನಾನು ಎರಡು ಧರ್ಮ ಧರ್ಮದ ಆದಾ ಇಲ್ಲಿ ಬೃಹತ್ ಕುಂಬಳ ವಯೋದ್ರಲ್ಲಿ ಬಹುತೇಕ ನೋಡಿ ಸ್ನೇಹಿತರೆ ನಿಜವಾದ ಮಾನವೀಯತೆ ಇದು ಒಬ್ಬ ಮನುಷ್ಯನಾಗ್ ಬದುಕಬೇಕು ಅಂದ್ರೆ ಫಸ್ಟ್ ಮಾನವೀಯತೆ ಇರಬೇಕು ಮಾನವೀಯತೆ ಗುಣಗಳೇ ನಮ್ಮಲ್ಲಿ ಇಲ್ಲ ಅಂದ್ರೆ ನಾವ್ ಎಷ್ಟು ಕೋಟಿ ಬದುಕಿದ್ರೆ ಏನು ಎಷ್ಟು ಕೋಟಿ ಸಂಪಾದನೆ ಮಾಡಿದ್ರೇನು ನಾವು ಮೃಷ್ಟಾನ್ನ ತಿಂದ್ರೆ ಏನು ಏನು ಪ್ರಯೋಜನ ಇಲ್ಲ ಒಬ್ಬ ವ್ಯಕ್ತಿ ಬಟ್ಟೆನೆ ಇಲ್ಲದೆ ಅನಾಮಿಕನಾಗಿ ಓಡಾಡ್ತಿದ್ದಾರೆ ಅಂದಾಗ ಅಟ್ಲೀಸ್ಟ್ ಒಂದು ತುಂಡು ಬಟ್ಟೆ ಕೊಡೋಕು ನಮ್ ಸಮಾಜ ಮುಂದೆ ಬರಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಇವತ್ತು ಸೂರಾಜಣ್ಣವ್ ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರು ಆಟೋದಲ್ಲಿ ಬರ್ಬೇಕಾದ್ರೆ ಏನ್ ಇರ್ಬೇಕು ಕಥೆ ಏನಾಗಿರ್ಬೋದು ಅಂತ ಅದ್ಮೇಲೆ ಮೇಲೆ ಹೆಸರು ಕೇಳಿದ್ರೆ ವಾಯು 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 ಮಾಡಿರೋ ಕೆಲಸ ಸಾಮಾನ್ಯ ಕೆಲಸ ಯಾರು ಸರ್ ನೋಡಿ ನೋಡಿ ನಾನು ಕೇಳ್ಬೇಕು ಅನ್ಕೊಂಡಿದ್ದೆ ಅವ್ರು ಏನ್ ಹೇಳ್ತವ್ರಂದ್ರೆ ನನ್ನ ಹತ್ರ ದುಡ್ಡು ಇರ್ಲಿಲ್ಲ ಅದಕ್ಕೆ ಒಂದು ಚಡ್ಡಿ ತಕೊಡಕ್ ಆಗಿಲ್ಲ ಅಂತ ಬ್ರದರ್ ಒಂದ್ ಹೇಳ್ತೀನಿ ದೇವ್ರು ಮೆಚ್ಚೋ ಕೆಲಸ ಮಾಡಿದ್ರೆ ನೀವು ಚಡ್ಡಿ ಕೊಡ್ಸಿಲ್ಲ ಅಂದ್ರೂ ಪರವಾಗಿಲ್ಲ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ ನಿಮ್ ತಂದೆ ತಾಯಿಗೆ ಒಳ್ಳೇದ್ ಮಾಡ್ಲಿ ನಿಜವಾಗ್ಲೂ ಹೇಳ್ತೀನಿ ಇಲ್ಲಿ ಇರ್ತಕ್ಕಂಥ ಧರ್ಮಶಿನೇಶ್ವರ ಸ್ವಾಮಿ ಅವ್ರು ನಿಮ್ಗೆ ಒಳ್ಳೇದು ಮಾಡ್ಲಿ ಸೊ ಬಹಳ ಹೆಮ್ಮೆ ಕೆಲಸ ಇದು ನಿಜವಾಗ್ಲು ಬಹಳ ಖುಷಿ ಆಗತ್ತೆ ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ ಏನ್ ಹೇಳಕ್ ಇಷ್ಟ ಪಡ್ತೀರ ಚಡ್ಡಿ ತಪ್ಪ ದುಡ್ಡಿರ್ಲಿಲ್ಲ ಯಾಕಂದ್ರೆ ಈಗಿನ ಪ್ರಪಂಚದಲ್ಲಿ ಒಂದು ಸ್ಟಾಪ್ ಇಂದ ಮುಂದೆ ಬಿಡಿ ಅಂದ್ರೆ ಅಲ್ಲಿಂದ ಇಲ್ಲೋರ್ ಕಂಡು ಅಂದ್ರೆ ಇಲ್ಲಣ್ಣ ಗ್ಯಾಸ್ ಅಮೌಂಟ್ ಇಟ್ಕೊಂಡಿದ್ದೆ ಬೆಳಗ್ಗೆನೆ ಗ್ಯಾಸ್ ಹಾಕ್ಸ್ಬಿಟ್ಟೆ ಆಮೇಲೆ ಐವತ್ ರೂಪಾಯಿ ಇತ್ತು ನಾಷ್ಟ ಮಾಡೋಣ ಅಂತ ಹೋಯ್ತಿದ್ದೀವಿ ಇವ್ರು ಕಾಣಿಸ್ಕೊಂಡ್ರು ಹಂಗೆಸ್ಕೊಂಡ್ ಕರ್ಕೊಂಡ್ ಬಂದ್ಬಿಟ್ಟೆ ಒಳ್ಳೆಯ ಒಳ್ಳೆ ಕೆಲಸ ಮಾಡಿದ್ರ ಒಳಗ್ ಬನ್ನಿ

i